ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಈ ಹಿಂದೆ ಗುರುಚರಿತ್ರೆಯ ಅಧ್ಯಾಯ 6ರಲ್ಲಿ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ಹಾಗೂ ಶಿವನ ಆತ್ಮಲಿಂಗದ ಕಥೆಯನ್ನು ಕೇಳಿದೆವು. ಇನ್ನು ಗುರುಚರಿತ್ರೆಯ ಮುಂದಿನ ಅಧ್ಯಾಯವಾದ ಅಧ್ಯಾಯ 7ರಲ್ಲಿ ಸಿದ್ಧಮುನಿ ಮತ್ತು ನಾಮಧಾರಕನ ಸಂವಾದವನ್ನು ಕೇಳೋಣ. ನಂತರ ನಾಮಧಾರಕ ಸಿದ್ಧಯೋಗಿಗೆ ನಮಸ್ಕರಿಸಿ, ಹೇ ಸ್ವಾಮಿ, ಈ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ಇನ್ನಷ್ಟು ವಿಸ್ತಾರವಾಗಿ ಕೇಳಬೇಕೆನಿಸಿದೆ. ನನಗೆ ದಯವಿಟ್ಟು ಅದನ್ನು ಹೇಳಿ. ನಮ್ಮ ದೇಶದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳು ಇರಲಾಗಿ ಶ್ರೀಪಾದಸ್ವಾಮಿಯು ಈ ಕ್ಷೇತ್ರವನ್ನೇ ಏತಕ್ಕೆ ಆಶ್ರಯಿಸಿದರು ಎಂದು ಬೇಡಿಕೊಂಡರು. ಆಗ ಸಿದ್ಧಮುನಿ, ಹಿಂದಕ್ಕೆ ಇಕ್ಷ್ವಾಕು ವಂಶದಲ್ಲಿ ಮಿತ್ರಸಹನೆಂಬ ರಾಜನು ಧರ್ಮಪಾರಾಯಣನು, ಶಾಸ್ತ್ರಜ್ಞನು, ವಿವೇಕಿಯೂ ದಯಾನಿಧಿಯೂ ಆಗಿ ರಾಜ್ಯವನ್ನು ಆಳುತ್ತಿದ್ದನು. ಒಂದು ದಿನ ಅವನು ಬೇಟೆಯಾಡುವುದಕ್ಕೆ ಸಿಂಹ ಶಾರ್ದೂಲಗಳಿಂದ ತುಂಬಿದ ಅರಣ್ಯವನ್ನು ಹೊಕ್ಕಾಗ ಅವನಿಗೆ ಅಲ್ಲಿ ಓರ್ವ ಜ್ವಾಲಾಕಾರನಾದ ಭಯಂಕರವಾದ ರಾಕ್ಷಸನು ಕಾಣುತ್ತಾನೆ. ಇದರಿಂದ ಸಿಟ್ಟಿಗೆದ್ದ ಆ ರಾಜನು ಅವನ ಮೇಲೆ ಬಾಣಗಳ ಮಳೆಗರೆಯುತ್ತಾನೆ. ಆ ಬಾಣಗಳ ಪ್ರಭಾವದಿಂದ ಆ ರಾಕ್ಷಸನು ಮೂರ್ಛೆ ಬೀಳುತ್ತಾನೆ. ಪ್ರಾಣಾಪಾಯದಲ್ಲಿದ್ದ ಆ ರಾಕ್ಷಸ ತನ್ನ ಸಹೋದರನನ್ನ ಕರೆದು ಆ ರಾಜನ ಮೇಲೆ ಸೇಡು ತೀರಿಸಿಕೊಳ್ಳಲು ಬೇಡಿಕೊಳ್ಳುತ್ತಾನೆ. ಆಗ ಆ ಸಹೋದರ ರಾಕ್ಷಸ ತನ್ನ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ತನ್ನ ರಾಕ್ಷಸ ಮಾಯೆಯಿಂದ ಒಬ್ಬ ಸಾಮಾನ್ಯ ಮನುಷ್ಯನ ರೂಪವನ್ನು ತಾಳಿ ರಾಜನ ಹತ್ತಿರ ಬಹು ವಿನಯದಿಂದ ಅವನಿಗೆ ಸೇವೆ ಮಾಡಲು ಆರಂಭಿಸುತ್ತಾನೆ. ಹೀಗೆ ಒಂದು ದಿನ ರಾಜ ತನ್ನ ಮನೆಯಲ್ಲಿ ಪಿತೃಶ್ರಾದ್ದಕ್ಕೆಂದು ವಸಿಷ್ಠಾದಿ ಮಹರ್ಷಿಗಳನ್ನು ಊಟಕ್ಕೆ ಆಹ್ವಾನಿಸುತ್ತಾನೆ. ಆ ದಿನ ಆ ಕಪಟ ಸೇವಕ ಅಡಿಗೆಯಲ್ಲಿ ರಹಸ್ಯವಾಗಿ ನರಮಾಂಸವನ್ನು ಕಲಿಸಿಬಿಡುತ್ತಾನೆ. ಊಟದ ಸಮಯದಲ್ಲಿ ವಸಿಷ್ಠ ಮಹರ್ಷಿ ಅದನ್ನು ತಿಳಿದು ರಾಜನ ಮೇಲೆ ಕೋಪ ಮಾಡಿಕೊಂಡು, ರಾಜ, ನೀನು ನಮಗೆ ನಿಷಿದ್ಧವಾದ ನರಮಾಂಸವನ್ನು ಬಡಿಸಿದ್ದೀಯೆ, ಆದ್ದರಿಂದ ನೀನು ಬ್ರಹ್ಮರಾಕ್ಷಸನಾಗು ಎಂದು ಶಪಿಸುತ್ತಾರೆ. ಆ ಮುನಿ ತನ್ನನ್ನು ನಿಷ್ಠೂರವಾಗಿ ಶಪಿಸಿದ್ದಕ್ಕೆ ರಾಜ ಕೋಪ ಮಾಡಿಕೊಂಡು ಆ ಮುನಿಗೆ ಪ್ರತಿಶಾಪ ಕೊಡಲು ಹೋದಾಗ ಪತಿವ್ರತೆಯಾದ ಅವನ ಹೆಂಡತಿ ದಮಯಂತಿಯು ಅಡ್ಡ ಬಂದು ಅವನನ್ನು ಸಮಾಧಾನ ಮಾಡಿ ಗುರುವಿನ ಕ್ಷಮೆಯನ್ನು ಕೇಳುವಂತೆ ಮನವೊಲಿಸುತ್ತಾಳೆ. ಶಾಪ ಕೊಡಲು ಎತ್ತಿದ ನೀರು ಅವನ ಪಾದಗಳ ಮೇಲೆ ಬಿದ್ದು ಅವುಗಳು ಕಪ್ಪಾಗುತ್ತವೆ ಹಾಗೂ ಅವನು ಕಲ್ಮಶಪಾದ ಬ್ರಹ್ಮರಾಕ್ಷಸನಾಗುತ್ತಾನೆ. ತನ್ನ ಪತಿಗೊದಗಿದ ಈ ಅವಸ್ಥೆಯಿಂದ ಅವನನ್ನು ಪಾರ ಮಾಡಲು ದಮಯಂತಿಯು ವಸಿಷ್ಠರನ್ನ ಬಹುಪರಿಯಿಂದ ಯೋಚಿಸಲು 12 ವರ್ಷಗಳ ತರುವಾಯ ಮಿತ್ರಸಹನು ಪುನಃ ರಾಜನಾಗುತ್ತಾನೆಂದು ಉಪಶಾಪವನ್ನು ಕೊಟ್ಟು ಅವರು ಹೊರಟು ಹೋಗುತ್ತಾರೆ. ಮುಂದೆ ಬ್ರಹ್ಮರಾಕ್ಷಸನಾಗಿ ರೂಪಾಂತರ ಹೊಂದಿದ ಆ ಮಿತ್ರಸಹನು ಅರಣ್ಯವನ್ನು ಪ್ರವೇಶಿಸಿ ಪಶು, ಪಕ್ಷಿ, ಮನುಷ್ಯಾದಿ ಪ್ರಾಣಿಗಳನ್ನು ತಿನ್ನತೊಡಗುತ್ತಾನೆ.
ಒಂದಾನೊಂದು ದಿನ ಆ ಭಯಂಕರ ಕಾಡಿನಲ್ಲಿ ಬ್ರಾಹ್ಮಣ ದಂಪತಿಗಳು ಮಾರ್ಗಕ್ರಮೇಣ ಮಾಡುತ್ತಿರುತ್ತಾರೆ. ಅದನ್ನು ಕಂಡು ಬ್ರಹ್ಮರಾಕ್ಷಸನು ಅರ್ಥಾತ್ ಮಿತ್ರಸಹನು ಆ ಬ್ರಾಹ್ಮಣರನ್ನು ತಿನ್ನಲಿಕ್ಕೆ ಒಯ್ದನು. ಆಗ ಆ ಬ್ರಾಹ್ಮಣನ ಹೆಂಡತಿಯು ತನ್ನ ಪತಿಯ ಪ್ರಾಣದಾನಕ್ಕಾಗಿ ಅವನನ್ನು ಅಂಗಲಾಚಿ ಬೇಡಿಕೊಳ್ಳುತ್ತಾಳೆ. ಆದರೆ ಆ ಬ್ರಹ್ಮರಾಕ್ಷಸರೂಪಿ ರಾಜನು ಆ ಬ್ರಾಹ್ಮಣನನ್ನು ತಿಂದೇ ಬಿಡುತ್ತಾನೆ. ದುಃಖಾತಿರೇಕದಿಂದ ಆಕೆಯು, ನೀನು 12 ವರ್ಷಗಳ ನಂತರ ಪುನಃ ರಾಜನಾದ ಮೇಲೆ ನನ್ನ ಶಾಪವನ್ನು ಅನುಭವಿಸುವೆ. ನೀನು ಕ್ರೂರತನದಿಂದ ನನ್ನ ಪತಿಯನ್ನು ಕೊಂದಿಯಾಗಿದ್ದರಿಂದ ಮುಂದೆ ನಿನ್ನ ಸತಿಯನ್ನು ರಮಿಸಿದ ಕೂಡಲೇ ಮರಣವನ್ನು ಹೊಂದುತ್ತೀಯ ಎಂದು ಶಪಿಸಿ ಚಿತೆಯನ್ನು ಸಿದ್ಧ ಮಾಡಿ ಗಂಡನ ಅಸ್ಥಿಗಳನ್ನೆಲ್ಲ ಅದಕ್ಕೆ ಹಾಕಿ ತಾನು ಅಗ್ನಿಪ್ರವೇಶ ಮಾಡುತ್ತಾಳೆ. ಶಾಪದ ಅವಧಿ ಮುಗಿದ ನಂತರ ಮಿತ್ರಸಹನು ಪುನಃ ಮನುಷ್ಯನಾಗಿ ತನ್ನ ರಾಜ್ಯಕ್ಕೆ ಮರಳಿ ರಾಜನಾಗುತ್ತಾನೆ. ಹಾಗೂ ತನ್ನ ಹೆಂಡತಿಗೆ ಬ್ರಾಹ್ಮಣ ಸ್ತ್ರೀಯು ಕೊಟ್ಟ ಶಾಪದ ವಿಚಾರವನ್ನು ಸಂಪೂರ್ಣವಾಗಿ ತಿಳಿಸುತ್ತಾನೆ. ಆಗ ದಮಯಂತಿಯು ಅತ್ಯಂತ ದುಃಖಾತಿಳಾಗಿ, ಏ ಮಹಾರಾಜ, ನನಗೆ ಈವರೆಗೆ ಮಕ್ಕಳಾಗಿಲ್ಲ. ಈಗ ಶಾಪದಿಂದಾಗಿ ಮುಂದೆಯೂ ಕೂಡ ಮಕ್ಕಳಾಗಲು ಸಾಧ್ಯವಿಲ್ಲ. ನಾನು ಈ ಪ್ರಾಣವನ್ನು ಬಿಡುವುದೇ ಲೇಸು ಎಂದು ಹಲಬುತ್ತಾಳೆ. ರಾಜನಿಗೂ ಅತ್ಯಂತ ದುಃಖವಾಗುತ್ತದೆ. ಅವನು ತನ್ನ ಮಂತ್ರಿ ಪುರೋಹಿತರನ್ನ ಕರೆದು ನಡೆದ ಎಲ್ಲ ಸಂಗತಿಗಳನ್ನು ವಿವರವಾಗಿ ಅವರಿಗೆ ತಿಳಿಸಿ ತನಗೊದಗಿದ ಬ್ರಹ್ಮಹತ್ಯಾ ದೋಷದಿಂದ ಪಾರಾಗುವ ಉಪಾಯವನ್ನು ಕೇಳಲು ಅವರು ವಿಧಿಪೂರ್ವಕವಾದ ಸಮಸ್ತ ತೀರ್ಥಯಾತ್ರೆಗಳನ್ನು ಮಾಡಿದ್ದೇ ಆದರೆ ಆ ದೋಷವು ನೀಗುವುದೆಂದು ಹೇಳಿದರು. ಅವರ ಮಾತಿನಂತೆ ಅವನು ಅನೇಕ ತೀರ್ಥಕ್ಷೇತ್ರಗಳನ್ನು ಹೋಗಿ ವಿಧಿಯುಕ್ತವಾದ ಧರ್ಮಾಚರಣೆಗಳನ್ನು ಮಾಡಿದರೂ ಕೂಡ ಬೆನ್ನು ಹತ್ತಿದ ಬ್ರಹ್ಮಹತ್ಯಾ ದೋಷ ಬಿಡಲಿಲ್ಲ. ಹೀಗೆ ಯಾತ್ರೆ ಮಾಡುತ್ತಾ ಒಂದು ದಿನ ಅವನು ಮಿಥಿಲಾ ನಗರಕ್ಕೆ ಬಂದು ಅತ್ಯಂತ ದುಃಖದಿಂದ ಒಂದು ಮರದ ಕೆಳಗೆ ಚಿಂತಿಸುತ್ತಿರಲು ಗೌತಮ ಮುನಿಗಳು ಅಲ್ಲಿಗೆ ಆಗಮಿಸುತ್ತಾರೆ. ಆಗ ಮಿತ್ರಸಹನು ಅವರ ಪಾದಗಳ ಮೇಲೆ ಬಿದ್ದು ಉರುಳಾಡಲು ಅವರು ಹೀಗಾಗಲು ಕಾರಣವೇನೆಂದು ಅವನನ್ನು ಪ್ರಶ್ನಿಸುತ್ತಾರೆ. ಅವನು ನಡೆದ ಎಲ್ಲ ಸಂಗತಿಗಳನ್ನು ಅವರಿಗೆ ನಿವೇದಿಸಲು ಅವರು ಅವನಿಗೆ ಗೋಕರ್ಣ ಕ್ಷೇತ್ರಕ್ಕೆ ಹೋಗಲು ತಿಳಿಸುತ್ತಾರೆ. ಹಾಗೂ ಆ ರಾಜನಿಗೆ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ಕೂಡ ತಿಳಿಸುತ್ತಾರೆ. ಸದಾಶಿವನು ಗೋಕರ್ಣ ಕ್ಷೇತ್ರದಲ್ಲಿ ವಾಸಿಸುವನು. ಅಲ್ಲಿರುವ ಮಹಾಬಲೇಶ್ವರ ಲಿಂಗವು ಸಾಕ್ಷಾತ್ ಈಶ್ವರ ರೂಪವೆಂದು, ಗೋಕರ್ಣವು ಕೈಲಾಸ ಸಮಾನವೆಂದು ಪ್ರತೀತಿದೆ. ಗಣಪತಿಯು ವಿಷ್ಣುವಿನ ಆಜ್ಞೆಯಂತೆ ಅಲ್ಲಿ ಈಶ್ವರನ ಪ್ರಾಣಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದನು. ಬ್ರಹ್ಮ, ವಿಷ್ಣು, ಇಂದ್ರಾದಿಗಳು, ವಿಶ್ವೇ ದೇವತೆಗಳು, ಮರುದ್ಗಣಗಳು, ಸೂರ್ಯ, ಚಂದ್ರ, ವಸ್ವಾದಿಗಳು ಈ ಕ್ಷೇತ್ರದ ಪೂರ್ವ ದಿಕ್ಕಿನ ದ್ವಾರದಲ್ಲಿರುತ್ತಾರೆ. ಅಲ್ಲಿಯ ದಕ್ಷಿಣ ದ್ವಾರದಲ್ಲಿ ಅಗ್ನಿ, ಯಮ, ಚಿತ್ರಗುಪ್ತರು, ಏಕಾದಶ ರುದ್ರರು, ಪಿತೃದೇವತೆಗಳು ಇರುವರು. ವರುಣ, ಗಂಗಾ ಮೊದಲಾದವರು ಪಶ್ಚಿಮದ ದ್ವಾರದಲ್ಲಿರುತ್ತಾರೆ. ಕುಬೇರ, ವಾಯು, ಭದ್ರಕಾಳಿ, ಮಾತೃದೇವತೆ, ಚಂಡಿ ಮೊದಲಾದವರು ಉತ್ತರ ದ್ವಾರದಲ್ಲಿರುತ್ತಾರೆ.
ಚಿತ್ರಸೇನ, ಚಿತ್ರರಥ, ವಿಶ್ವಾವಸು ಮೊದಲಾದವರು ಅಲ್ಲಿ ಪೂಜೆ ಮಾಡುವರು. ರಂಭೆ, ಊರ್ವಶಿ ಮೊದಲಾದವರು ಪರಮೇಶ್ವರನ ಮುಂದೆ ನರ್ತನ ಮಾಡುತ್ತಿರುವರು. ವಸಿಷ್ಠಾದಿ ಋಷಿಗಳು, ಕೃತು, ಅಂಗೀರಸ ಮೊದಲಾದ ಬ್ರಹ್ಮರ್ಷಿಗಳು ಪೂಜಿಸುತ್ತಿರುವರು. ಸಮಸ್ತ ದೇವತೆಗಳು, ಸಿದ್ಧರು, ದಾನವರು, ಋಷಿಗಳು ಸರ್ವರೂ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ವಿಧಿಪೂರ್ವಕ ಮಹಾಬಲೇಶ್ವರನನ್ನು ಭಜಿಸುತ್ತಿದ್ದಾರೆ. ಬ್ರಹ್ಮ, ವಿಷ್ಣು, ಕಾರ್ತವೀರ್ಯ, ವಿನಾಯಕ, ಧರ್ಮದೇವತೆ, ಕ್ಷೇತ್ರಪಾಲ ಮೊದಲಾದವರು ದುರ್ಗಾದೇವಿಯು ಆ ಕ್ಷೇತ್ರದಲ್ಲಿ ತಂತಮ್ಮ ಹೆಸರಿನ ಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ರೀತಿ ಆ ಕ್ಷೇತ್ರವು ಮಹಾ ಮಹಿಮಾನ್ವಿತವಾಗಿದ್ದು ವರ್ಣಾತೀತವಾಗಿದೆ ಎನ್ನುತ್ತಾರೆ. ಗೋಕರ್ಣ ಕ್ಷೇತ್ರದಲ್ಲಿರುವ ಪ್ರಾಣಲಿಂಗವು ಅರ್ಥಾತ್ ಮಹಾಬಲೇಶ್ವರ ಲಿಂಗವು ಕೃತಯುಗದಲ್ಲಿ ಬೆಳ್ಳಿ, ತ್ರೇತಯುಗದಲ್ಲಿ ತಾಮ್ರ, ದ್ವಾಪರಯುಗದಲ್ಲಿ ಬಂಗಾರ ಹಾಗೂ ಕಲಿಯುಗದಲ್ಲಿ ಕಪ್ಪು ವರ್ಣದ್ದಾಗಿ ಕಾಣುವುದು. ಸಪ್ತ ಪಾತಾಳದವರೆಗೂ ಇಳಿದಿರುವ ಈ ಲಿಂಗವು ಕಲಿಯುಗದಲ್ಲಿ ಮೃದುವಾಗಿದ್ದು ಸೂಕ್ಷ್ಮವಾಗಿಯೂ ಕಾಣುವುದು. ಅಲ್ಲಿ ಸಕಲ ಕರ್ಮ ಸಿದ್ಧಿಸುವವು. ಇಂತಹ ತೀರ್ಥಕ್ಷೇತ್ರ ದರ್ಶನ ಮಾತ್ರದಿಂದ ಸಕಲ ಇಷ್ಟಾರ್ಥಗಳು ಕೂಡ ಲಭಿಸುತ್ತವೆ. ಒಂದಾನೊಂದು ಶಿವರಾತ್ರಿಯ ಮರುದಿನ ಗೌತಮ ಮಹರ್ಷಿಗಳು ಗೋಕರ್ಣ ಕ್ಷೇತ್ರದಲ್ಲಿ ಒಂದು ಗಿಡದ ನೆರಳಿಗೆ ಕುಳಿತಿರುವಾಗ ಅಲ್ಲಿಯೇ ಸಮೀಪದ ಇನ್ನೊಂದು ಗಿಡದ ಬುಡದಲ್ಲಿ ಕುರುಡಿಯು, ವೃದ್ಧೆಯು, ರೋಗಿಯು, ಮೈಮೇಲೆ ಬಟ್ಟೆ ಇಲ್ಲದವಳು, ವಿಧವೆಯು, ಪ್ರಾಣತ್ಯಾಗಕ್ಕೆ ಉದ್ಯುಕ್ತಳಾದವಳು ಆದ ಒಬ್ಬ ಚಾಂಡಾಳಿಯು ಬಿದ್ದು ಪ್ರಾಣ ಬಿಟ್ಟಳು. ಆಕೆಯ ಪ್ರಾಣ ಹೋದ ಮೇಲೆ ದೇದೀಪ್ಯಮಾನರಾದ ನಾಲ್ವರು ಶಿವದೂತರು ತ್ರಿಶೂಲ, ಖಟ್ವಾಂಗ, ಟಂಕಾಯುಧ, ಚಂದ್ರಭಾಳಿಗಳನ್ನು ಹಿಡಿದುಕೊಂಡು ವಿಮಾನಾರೂಢರಾಗಿ ಆ ಚಾಂಡಾಳಿಯ ಶವ ಇದ್ದೆಡೆಗೆ ಬಂದರು. ಆಗ ಗೌತಮರು ಆ ಶಿವದೂತರನ್ನು ಉದ್ದೇಶಿಸಿ ಅವರು ಬಂದ ಕಾರಣವನ್ನು ಕೇಳಲು ಈ ಚಾಂಡಾಳಿಯನ್ನು ಕೈಲಾಸಕ್ಕೆ ಕರೆದೊಯ್ಯಲು ಬಂದಿರುವುದಾಗಿ ಅವರು ತಿಳಿಸಿದರು. ಆಗ ಗೌತಮರು ಈ ದುರಾಚಾರಿಯು ಪಾಪಿಯು ಈ ಯೋಗ್ಯತೆಯನ್ನು ಹೇಗೆ ಗಳಿಸಿದಳು ಎಂದು ಪ್ರಶ್ನಿಸಲು ಆಗ ಶಿವದೂತರು, ಸ್ವಾಮಿ ಗೌತಮರೇ, ಪೂರ್ವದಲ್ಲಿ ಈಕೆಯು ಓರ್ವ ಬ್ರಾಹ್ಮಣಳ ಮಗಳಾಗಿದ್ದು ಇವಳಿಗೆ ಸೌಮಿನಿ ಎಂಬ ಹೆಸರಿತ್ತು. ಈಕೆಯು ಸೌಂದರ್ಯವು ವರ್ಣಾತೀತವಾಗಿದ್ದಿತು. ಮುಂದೆ ಇವಳನ್ನು ಒಬ್ಬ ಬ್ರಾಹ್ಮಣನಿಗೆ ಲಗ್ನ ಮಾಡಿಕೊಡಲಾಯಿತು. ಆದರೆ ಕೆಲವೇ ದಿನದ ದಾಂಪತ್ಯ ಜೀವನ ಸಾಗುವುದರೊಳಗೆ ಈಕೆಯ ಗಂಡನು ಮೃತನಾದನು. ಸುಂದರಿಯಾದ ಈಕೆಯು ಮುಂದೆ ಜಾರಿಣಿಯಾದಳು. ಇವಳನ್ನು ತಂದೆ ತಾಯಿಗಳು, ಬಂಧು ಬಳಗದವರು ತ್ಯಜಿಸಿದರು. ಇವಳಿಗೆ ಇದರಿಂದಾಗಿ ನಿರಾತಂಕದಿಂದ ಜಾರಕರ್ಮವನ್ನು ಮಾಡಲು ಆಸ್ಪದ ದೊರೆಯಿತು. ಮುಂದೊಂದು ದಿನ ಈಕೆಯು ಓರ್ವ ವೈಶ್ಯಕುಮಾರನನ್ನು ಲಗ್ನವಾದಳು. ಇವಳಿಗೆ ಪುತ್ರ ಸಂತಾನವಾಯಿತು. ಒಂದು ದಿನ ಕುಡಿದು ಉನ್ಮತ್ತೆಯಾದ ಈಕೆಯು ಕುರಿಯೆಂದು ಭಾವಿಸಿ ಆಕಳ ಕರುವನ್ನು ಕೊಂದು ಅದರ ಮಾಂಸವನ್ನು ಬೇಯಿಸಿ ತಿಂದಳು.
ಮುಂದೆ ಇವಳ ಅಮಲು ಇಳಿಯಲು ಆಕಳ ಕರುವನ್ನು ಕೊಂದುವುದಕ್ಕಾಗಿ ಬಹಳ ನೊಂದುಕೊಂಡಳು. ಆದರೆ ಆ ಆಕಳು ಕರುವನ್ನು ಹುಲಿ ಹಿಡಿಯಿತೆಂದು ಸುಳ್ಳು ಹೇಳಿ ನೆರೆಹೊರೆಯವರನ್ನ, ಗಂಡನನ್ನ ವಂಚಿಸಿದಳು. ಮುಂದೆ ಬೇನೆ ಬಿದ್ದು ಈಕೆಯು ಸಾಯಲು ಶಿಕ್ಷೆಯನ್ನು ಅನುಭವಿಸಿ ಚಾಂಡಾಳ ಜನ್ಮದಲ್ಲಿಯೂ ಕುರುಡಿಯೂ ಹೇಸಿಯೂ ಆಗಿ ಜನ್ಮವನ್ನೆತ್ತಳು. ಮುಂದೆ ಈಕೆಗೆ ಕುಷ್ಠರೋಗವು ಅಂಟಿಕೊಂಡಿತು. ಅನನ್ಯ ದುಃಖಗಳಿಗೆ ಒಳಗಾಗಿ ಈಕೆಯು ಭಿಕ್ಷೆಯಿಂದಲೂ ಹೊಟ್ಟೆ ಹೊರೆಯಲಾದಳು. ಈ ಮಾಘ ಮಾಸದಲ್ಲಿ ಶಿವರಾತ್ರಿಯ ಯಾತ್ರೆಗಾಗಿ ಬರುವವರನ್ನ ಕೂಡಿಕೊಂಡು ನಿನ್ನೆಯ ದಿನ ಇಲ್ಲಿಗೆ ಬಂದಳು. ಹಸಿವೆ ಬಹಳವಾಗಿದ್ದರಿಂದ ಬೇಡತೊಡಗಿದಳು. ಶಿವರಾತ್ರಿಯ ದಿನ ಉಪವಾಸವಾದ್ದರಿಂದ ಈಕೆಗೆ ಅನ್ನವನ್ನು ಯಾರೂ ನೀಡಲಾರದರು. ಕೆಲವರು ಬಿಲ್ವಪತ್ರೆಯನ್ನು ಈಕೆಯ ಕೈಗಿಡಲು ಅದು ತಿನ್ನುವ ಪದಾರ್ಥ ಅಲ್ಲವಾದ್ದರಿಂದ ಆ ಬಿಲ್ವಪತ್ರೆಯನ್ನು ಎಸೆಯಲು ಅದು ಶಿವಲಿಂಗದ ಮೇಲೆ ಬಿದ್ದಿತು. ಹೀಗೆ ಯಾರೂ ಕೂಡ ಅವಳಿಗೆ ಅನ್ನ ನೀಡದಿದ್ದರಿಂದ ನಿನ್ನೆ ಇಡೀ ದಿನ ಉಪವಾಸವಿದ್ದಳು. ಹೀಗೆ ಶಿವಪೂಜೆ, ಉಪವಾಸ, ಜಾಗರಣೆಗಳು ಶಿವರಾತ್ರಿಯ ಪ್ರದೋಷ ಕಾಲದಲ್ಲಿ ಈಕೆಗೆ ಲಭಿಸಿದವು. ಇಂದು ಈಕೆಯು ಹಸುವನ್ನು ನೀಗಿದಳು. ಇವಳ ಎಲ್ಲ ಪಾಪಗಳು ಅವಳು ನಿನ್ನೆ ಸಂಗ್ರಹಿಸಿದ ಪುಣ್ಯದಿಂದ ಸುಟ್ಟು ಹೋಗಿವೆ. ಆದುದರಿಂದ ಇವಳನ್ನು ಕೈಲಾಸಕ್ಕೆ ಒಯ್ಯಲು ನಾವು ಬಂದಿದ್ದೇವೆ ಎಂದು ಆ ಶಿವದೂತರು ಗೌತಮರಿಗೆ ಹೇಳಿದರು. ಗೌತಮರ ಆಜ್ಞೆಯಂತೆ ಮಿತ್ರಸಹ ರಾಜನು ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಮಹಾಬಲೇಶ್ವರನನ್ನು ಆರಾಧಿಸಲು ಅವನ ಬ್ರಹ್ಮಹತ್ಯಾ ದೋಷೆಯು ಮುಂದೆ ಪರಿಹಾರವಾಗುತ್ತದೆ. ಆದ್ದರಿಂದ ಓ ನಾಮಧಾರಕ, ಅನೇಕ ಸಜ್ಜನರಿಗೆ ಆಶ್ರಯವಾದ ಗೋಕರ್ಣ ಕ್ಷೇತ್ರ ಅವರ ತಪಸ್ಸಿನಿಂದ ಪರಮಪವಿತ್ರವಾಗಿದೆ. ಅದಕ್ಕೆ ಗಣಪತಿ ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸುವುದು ಕೂಡ ನೆಪವಾಯಿತು. ಅದಕ್ಕೆ ಶ್ರೀಪಾದಸ್ವಾಮಿ ಕೂಡ ಆ ಕ್ಷೇತ್ರವನ್ನು ದರ್ಶನ ಮಾಡಿ ಅಲ್ಲಿ 3 ಸಂವತ್ಸರಗಳಿದ್ದು ಆ ಕ್ಷೇತ್ರ ಮಹಾತ್ಮ್ಯವನ್ನು ಪುನರುದ್ಧಾರ ಮಾಡಿದರು. ಅದಾದ ಮೇಲೆ ಅವರು ಕೃಷ್ಣಾ ತೀರದಲ್ಲಿನ ಕುರುವಾಪುರಕ್ಕೆ ಹೋಗಿ ಅಲ್ಲಿ ತಮ್ಮ ಸ್ಥೂಲ ರೂಪವನ್ನು ಮರೆಮಾಡಿದರು. ಹೀಗೆ ಸಿದ್ಧಮುನಿಯು ಗೋಕರ್ಣ ಕ್ಷೇತ್ರದ ಮಹಾತ್ಮೆಯನ್ನು ಮತ್ತಷ್ಟು ತಿಳಿಸುತ್ತಾ ಗುರುಚರಿತ್ರೆಯ ಅಧ್ಯಾಯ 7 ಮುಕ್ತಾಯ ಮಾಡಿದರು. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.